Bettadapura ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಇಪ್ಪತ್ತೊಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ವಾರ್ಷಿಕ ಲಾಭ. ಹೌದು, Piriyapattana ತಾಲೂಕಿನ ಬೆಟ್ಟದಪುರ ಕೃಷಿ ಪತ್ತಿನ ಸಹಕಾರ ಸಂಘ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ವಾರ್ಷಿಕ ಸಾಮಾನ್ಯ ಮಹಾಸಭೆಯನ್ನು ಬಿಜೆ ದಿಲೀಪ್ ರವರ ಅಧ್ಯಕ್ಷತೆಯಲ್ಲಿ ಜ್ಯೋತಿ ಬೆಳಗಿಸುವುದರ ಮೂಲಕ ರೈತ ಗೀತೆಯೊಂದಿಗೆ ಮೌನ ಆಚರಣೆ ನಡೆಸಿದರು. ಕಾರ್ಯಕಾರಿ ಸಮಿತಿಯ ಮಂಡಳಿಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಶ್ರೀ ಬಿಎಸ್ ವಿಜಯ್ ರವರಿಂದ ಆಡಿಟಾದ ಜಮಾ ಖರ್ಚು, ಲಾಭ ನಷ್ಟ, ವ್ಯಾಪಾರ ಹಾಗೂ ಆಸ್ತಿ ಜವಾಬ್ದಾರಿಯನ್ನು ಹೊಂದಿದ್ದು ರೆಕಾರ್ಡ್ ವರದಿಯನ್ನು ಸಂಘದ ಸಾಮಾನ್ಯ ಸಭೆಯಲ್ಲಿ ಲಾಭ ನಷ್ಟಗಳ ಬಗ್ಗೆ ವಿವರವಾಗಿ ಓದಿ ಸಂಘದ ಸದಸ್ಯರಿಗೆ ತಿಳಿಯಪಡಿಸಿದರು. ಪತ್ತಿನ ಸಹಕಾರ ಸಂಘದಲ್ಲಿ ಸಾವಿರದ ಏಳ್ನೂರ ನಲವತ್ನಾಲ್ಕು ಸದಸ್ಯರುಗಳಿದ್ದು, ಷೇರುದಾರ ಸದಸ್ಯಗಳಿಗೆ ಸಾಲ ಸೌಲಭ್ಯ ಒದಗಿಸುವ ನಿಟ್ಟಿನಲ್ಲಿ ಮಧ್ಯಮಾವರ್ತಿ ಸಾಲವನ್ನು ಸಹ ನೀಡುತ್ತಿದ್ದೇವೆ. ಸಂಘಕ್ಕೆ ನಿವ್ವಳ ಲಾಭಾಂಶ ತಂದುಕೊಟ್ಟಿದೆ ಎಂದು ತಿಳಿಸಿದರು. ಇನ್ನು ಸಂಘದಲ್ಲಿ ಹಾಲಿ ನಿಮ್ಮ ಷೇರು ಸಾವಿರಕ್ಕಿಂತ ಕಡಿಮೆ ಇದ್ದು, ಉಳಿಕೆ ಷೇರು ಹಣವನ್ನು ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಪಾವತಿಸತಕ್ಕದ್ದು ಎಂದು ಇದೇ ವೇಳೆ ತಿಳಿಸಿದರು. ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಸಂಘದ ನಿವ್ವಳ ಲಾಭ ಇಪ್ಪತ್ತೊಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ರು ಆಗಿರುತ್ತದೆ ಎಂದು ಆಯವ್ಯಯವನ್ನು ಓದಿ ತಿಳಿಸಿದರು. ಈ ವಾರ್ಷಿಕ ಸಭೆಯ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ದಿಲೀಪ್ ಬಿಜೆ, ಮೈಲಾರೆ ಲಿಂಗೇಗೌಡ ಉಪಾಧ್ಯಕ್ಷರು, ಎಸಿ ಧರಣೇಶ್ ಮಾಜಿ ಅಧ್ಯಕ್ಷರು, ನಾರಾಯಣ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು, ನಿರ್ದೇಶಕರುಗಳು ಹಾಗೂ ಸಂಘದ ನೌಕರರಾದ ಎನ್ ಶಿವ ಲೆಕ್ಕಿಗರು, ಜಿಎಸ್ ಶಿವಕುಮಾರ್ ಸ್ವಾಮಿ ನಗದು ಗುಮಾಸ್ತರು, ಸಿಎನ್ ನಾಗಲತಾ ಸಹಾಯಕ ಗುಮಾಸ್ತರು, ಬಿಕೆ ಪೂರ್ಣಿಮಾ ಕಂಪ್ಯೂಟರ್ ಆಪರೇಟರ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಪ್ರಕಾಶ್ ಸಿಜೆ, Kanaka Tv, Piriyapattana.
ಏಳು ಸಾವಿರದ ಎಂಟುನೂರ ಮೂವತ್ತೆರಡು ರೂಪಾಯಿ ವಹಿವಾಟು ನಡೆದಿದೆ. ವಹಿವಾಟಲ್ಲಿ ಪ್ರಕಾರ ಇಪ್ಪತ್ತೊಂದು ಲಕ್ಷ ರೂಪಾಯಿ ಎಪ್ಪತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೆಂಟು ರೂಪಾಯಿ ನಮ್ಮ ಸಂಸ್ಥೆ ಹೋದ ವರ್ಷ ಖರ್ಚು ವೆಚ್ಚ ಎಲ್ಲ ಕಳೆದು ಆದಾಯದಲ್ಲೈತೆ. ಸಂಸ್ಥೆ ಕಳೆದ ವರ್ಷ ಪ್ರತಿ ವರ್ಷದಾಗೆ ಈ ವರ್ಷ ಕೂಡ ಆದಾಯದಲ್ಲೇ ಐತೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಾವಿರದ ಆರುನೂರು ರೂಪಾಯಿ. ಕಾದಿರಿಸುವಿಕೆ ಇಪ್ಪತ್ತು ಲಕ್ಷದ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂದು ರೂಪಾಯಿ ಹದಿನೈದು ಪೈಸೆ. ನಬಾರ್ಡ್ ಸುತ್ತೋಲೆಯಿಂದ ಕಾದಿರಿಸಿದ್ದು. ಒಟ್ಟು ನಿವ್ವಳ ಲಾಭ ಇಪ್ಪತ್ತೊಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೆಂಟು ರೂಪಾಯಿ ಹದಿಮೂ ಹತ್ತೊಂಬತ್ತು ಪೈಸೆ. ಆಮೇಲೆ ಖರ್ಚು ವಿವರಗಳು, ಷೇರು ವಾಪಸ್ಗಳು ಮೂರು ಎರಡು ಲಕ್ಷದ ಇಪ್ಪತ್ತೇಳು ಸಾವಿರದ ಐನೂರ ಇಪ್ಪತ್ತೆಂಟು ರೂಪಾಯಿ. ಬ್ಯಾಂಕ್ ಲೆಕ್ಕಗಳು ನಾಲ್ಕು ತೊಂಬತ್ತು ಎಪ್ಪತ್ತಾರು ನಾನ್ನೂರ ಎಂಬತ್ತು. ಧನ ವಿನಿಯೋಗಗಳು ಎರಡು ಕೋಟಿ ತೊಂಬತ್ತೊಂದು ಲಕ್ಷದ ಎಂಬತ್ತೆಂಟು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ರೂಪಾಯಿ. ಸದಸ್ಯರ ಬ್ಯಾಂಕ್ ಸಾಲಗಳು ಹನ್ನೆರಡು ಕೋಟಿ ಇಪ್ಪತ್ತೆರಡು ಲಕ್ಷದ ನಾಲ್ಕು ಸಾವಿರ ನಾಲ್ಕು ಸಾವಿರದ ಎಂಟುನೂರ ಅರವತ್ತೊಂದು ರೂಪಾಯಿ.
ಕೃಷಿಯೇತರ ಸಾಲ ಎಂಟು ಲಕ್ಷದ ನಲವತ್ನಾಲ್ಕು ಸಾವಿರದ ಏಳ್ನೂರ ಹನ್ನೆರಡು ರೂಪಾಯಿ. ಸದಸ್ಯರ ಸ್ವಂತ ಬಂಡವಾಳ ಸಾಲಗಳು ಎರಡು ಲಕ್ಷದ ಅರವ ಎರಡು ಕೋಟಿ ಅರವತ್ತೆರಡು ಲಕ್ಷದ ಎಂಬತ್ನಾಲ್ಕು ಸಾವಿರ. ಕೃಷಿಯೇತರ ಸಾಲಗಳು ಒಂದು ಕೋಟಿ ಹನ್ನೆರಡು ಲಕ್ಷದ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತಾರು ರೂಪಾಯಿ. ಸ್ಥಿರ ಚರ ಮತ್ತು ಸ್ಥಿರ ಆಸ್ತಿಗಳು, ಇತರೆ ಆಸ್ತಿಗಳು ಒಂದು ಲಕ್ಷದ ಎಂಬತ್ತು ಸಾವಿರದ ನೂರ ಐವತ್ತೆರಡು ರೂಪಾಯಿ. ರಾಜ್ಯ ಸರ್ಕಾರದ ಸಾಲ ಮನ್ನಾ ಬಾಬತ್ತು ಬರಬೇಕಾದದ್ದು ಎಂಟು ಲಕ್ಷದ ಐವತ್ನಾಲ್ಕು ಸಾವಿರದ ಮುನ್ನೂರ ಐವತ್ಮೂರು ರೂಪಾಯಿ. ಆಮೇಲೆ ಆದಾಯದ ಆಸ್ಥಾನ ಸೀಮಣ್ಣೆ ಉಳ್ಕೊಂಡಿದ್ದು ಹದಿನೇಳು. ಸವಕಳಿ ನಿಧಿ ಅರವತ್ನಾಲ್ಕು ಐವತ್ತೆಂಟು ಮುನ್ನೂರ ಹನ್ನೊಂದು. ಜಿಲ್ಲಾ ಬ್ಯಾಂಕ್ ಮತ್ತು ಅಪೆಕ್ಸ್ ಬ್ಯಾಂಕ್ ಸಹಾಯಧನ ಒಟ್ಟು ಟೋಟಲ್ ಹದಿನಾಲ್ಕು ಲಕ್ಷ. ಜಿಲ್ಲಾ ಬ್ಯಾಂಕ್ ಸಾಲಗಳು ಹನ್ನೊಂದು ಕೋಟಿ ಎಪ್ಪತ್ಮೂರು ಲಕ್ಷದ ಎಂಬತ್ತೆರಡು ಸಾವಿರದ ನಾನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ. ಸದಸ್ಯತ್ವ ಠೇವಣಿಗಳು ಎಸ್ ಪಿ ಮತ್ತು ಉಳಿತಾಯ ಠೇವಣಿ, ಪಿಗ್ಮಿ ಠೇವಣಿ ಎಲ್ಲ ಸೇರಿ ಎಂಟು ಕೋಟಿ ಅರವತ್ತೊಂಬತ್ತು ಲಕ್ಷ ಮಾರ್ಚ್ ಅಂತ್ಯಕ್ಕಿದ್ದಿದ್ದು ಎಂಟು ಅರವತ್ತೊಂಬತ್ತು ನಲವತ್ತೊಂಬತ್ತು ಸಾವಿರದ ಐನೂರ ಏಳು ರೂಪಾಯಿ.
ಸಂಘ ನಿಯಮಿತ ಬೆಟ್ಟದಪುರ, Piriyapattana ತಾಲೂಕು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ವರದಿ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಸನ್ಮಾನ್ಯ ಸಹಕಾರಿ ಬಂಧುಗಳೇ, ನಮ್ಮ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಗೆ ತಮ್ಮೆಲ್ಲರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಆಡಳಿತ ಮಂಡಳಿಯನ್ನು ತಮ್ಮ ಮುಂದೆ ವಿವರವಾಗಿ ತಿಳಿಯಪಡಿಸಲು ಬಯಸುತ್ತಾ, ಈ ದಿವಸದ ಸಭೆಯ ಕಾರ್ಯಕಲಾಪಗಳನ್ನು ಯಶಸ್ವಿಯಾಗಿ ನಡೆಸಬೇಕಾಗಿ ಸರ್ವ ಸದಸ್ಯರನ್ನು ಕೋರಿಕೊಳ್ಳುತ್ತೇನೆ. ಸಂಘದ ಕಾರ್ಯವ್ಯಾಪ್ತಿ ಬೆಟ್ಟದಪುರ, ಹರದೂರು, ಗೊರಹಳ್ಳಿ, ಅಲ್ಪನಾಯಕನಹಳ್ಳಿ, ನಾಗನಹಳ್ಳಿ, ನಾಗನಹಳ್ಳಿಪಾಳ್ಯ, ನವಿಲ್ಕೋಡಿಕಾವಲು. ಸದಸ್ಯತ್ವದ ವಿವರ: ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಅಂತ್ಯಕ್ಕೆ ಸಾವಿರದ ಏಳ್ನೂರ ನಲವತ್ನಾಲ್ಕು ಜನ ಸದಸ್ಯರಿರುತ್ತಾರೆ. ಈ ಪೈಕಿ ಪರಿಶಿಷ್ಟ ಜಾತಿ ಇನ್ನೂರ ಐವತ್ತೈದು, ಪರಿಶಿಷ್ಟ ಪಂಗಡ ನೂರ ಐದು, ಅಲ್ಪಸಂಖ್ಯಾತರು ಎಂಬತ್ತೆಂಟು, ಮಹಿಳೆಯರು ನಾನ್ನೂರ ತೊಂಬತ್ನಾಲ್ಕು, ಇತರೆಯವರು ಎಂಟುನೂರ ಎರಡು.